ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. ಇವತ್ತಿನ ವಿಡಿಯೋ, ಇವತ್ತಿನ ಹೆಲ್ತ್ ಟಿಪ್ ಬಂದು ಯಾರ್ಯಾರು ಮೊಸರನ್ನ ಸೇವನೆ ಮಾಡಬಾರ್ದು, ಈ ಮೊಸರನ್ನ ಯಾವ್ಯಾವ ಪೇಷಂಟ್ಸು ಮತ್ತು ಯಾವ್ಯಾವ ಸಮಯದಲ್ಲಿ ಸೇವನೆ ಮಾಡಬಾರ್ದು ಅಂತ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದರೆ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಯಾರೆಲ್ಲ ಮೊಸರನ್ನ ಸೇವನೆ ಮಾಡಬಾರ್ದು ಅಂತಂದರೆ ಫಸ್ಟ್ ಬಂದು ಕೆಮ್ಮು ಮತ್ತು ಶೀತ, ಇವಾಗ ನಾರ್ಮಲಾಗಿ ರೆಗ್ಯುಲರ್ ಆಗಿರುತ್ತಲ್ಲ, ಅವರು ಇದನ್ನು ಸೇವನೆ ಮಾಡಬಾರ್ದು. ನೆಕ್ಸ್ಟ್ ಕಫ ಇರುತ್ತಲ್ವ, ರೆಗ್ಯುಲರಾಗಿ ಅವ್ರ ಕಫ ಇರುತ್ತೆ, ಸೊ ಅಂಥವ್ರು ಸಹ ಇದನ್ನು ಸೇವನೆ ಮಾಡಬಾರ್ದು. ಮತ್ತು ಮೊಣಕಾಲು ನೋವು ಇರುತ್ತಲ್ವ, ಅವರು ಸಹ ಮೊಸರನ್ನ ಸೇವನೆ ಮಾಡಬಾರ್ದು. ನೆಕ್ಸ್ಟ್ ಕಿಡ್ನಿ ಪ್ರಾಬ್ಲಮ್ಸ್ ಇರುತ್ತಲ್ವ, ಅವರು ಮೊಸರನ್ನ ಮಿತಿಯಾಗಿ ತಿನ್ನಬಾರ್ದು, ಸೇವಿಸಲೇಬಾರ್ದು ಅಂತಿಲ್ಲ, ಮಿತಿಯಾಗಿ. ಮತ್ತು ಮಧುಮೇಹ, ಕೊಲೆಸ್ಟ್ರಾಲ್ ಹೆಚ್ಚಾಗಿರೋದ್ರಿಂದ ಶುಗರ್ ಪೇಷಂಟ್ಸ್ ತಿನ್ನಬಾರ್ದು. ಮತ್ತು ಪೀರಿಯಡ್ಸ್ ಟೈಮಲ್ಲೂ ಸಹ ತಿನ್ನಬಾರ್ದು. ಜೊತೆಗೆ ಯಾರ್ಯಾರಿಗೆ ಡೈಜೆಷನ್ ಪ್ರಾಬ್ಲಮ್ಸ್ ಇರುತ್ತೆ ಅವರು ಸಹ ಇದನ್ನು ಸೇವನೆ ಮಾಡಬಾರ್ದು. ಈ ಥರ ಪೇಷಂಟ್ಸ್ ಮೊಸರನ್ನ ತೊಗೊಬಾರ್ದು. ಸೊ ಯಾಕೆ ತೊಗೊಬಾರ್ದು ಅಂತ ಆಲ್ರೆಡಿ ಆ ಇಮೇಜಲ್ಲೇ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಇನ್ ಕೇಸ್ ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮುಖಾಂತರ ಡೌಟ್ನ ಕೇಳಿ, ನಿಮ್ಮ ಡೌಟ್ನ ನಾನು ಕ್ಲಾರಿಫೈ ಮಾಡ್ತೀನಿ. Thank you for watching.